ಕಡಿಮೆ ಬೆಲೆಗೆ Tata Indigo ಮಾರಾಟಕ್ಕೆ ಬಂದಿದೆ. ಇದು 2010ನೇ ಮಾಡೆಲ್ ಆಗಿದ್ದು, ನಮ್ಮ ಕಡೆಯಿಂದ ಬಂದರೆ ನಿಮಗೆ ಡಿಸ್ಕೌಂಟಲ್ಲಿ Tata Indigo ಸಿಗುತ್ತೆ. ಹೌದು, ಅದಕ್ಕೋಸ್ಕರ ನಮ್ಮ ಯೂಟ್ಯೂಬ್ ಚಾನಲನ್ನು ಫುಲ್ ವಿಡಿಯೋ ನೋಡಿ. ನಮ್ಮ ಯೂಟ್ಯೂಬ್ ಚಾನಲ್ ನೇಮ್ ಹೇಳಿದರೆ ಮಾತ್ರ ನಿಮಗೆ Tata Indigo ಸಿಗುತ್ತೆ. ಇನ್ನಷ್ಟು ಗಾಡಿ ಬಗ್ಗೆ ತಿಳಿದುಕೊಳ್ಳೋಣ. ಅದಕ್ಕಿಂತ ಮುಂಚೆ ವೆಹಿಕಲ್ ಡೀಲರ್ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲಿರುವ ಬಟನನ್ನು ಒತ್ತಿ. ಈ ಗಾಡಿಯ ಮಾಹಿತಿಯನ್ನು ಬೇಕಾದಲ್ಲಿ ಈ ವಿಡಿಯೋನ ಕೊನೆ ತನಕ ನೋಡಿ, ಯಾವುದೇ ರೀತಿ ಸ್ಕಿಪ್ ಮಾಡಬೇಡಿ, ಯಾಕೆಂದರೆ ನಿಮಗೆ ಮಾಹಿತಿ ದೊರಕುವುದಿಲ್ಲ. ಮತ್ತು ಈ ಗಾಡಿಯ ಓನರ್ ಅಥವಾ ಡೀಲರ್ನ ನಂಬರ್ ಬೇಕಾದಲ್ಲಿ ಈ ವಿಡಿಯೋನ ಕೊನೆ ತನಕ ನೋಡಿ ಮತ್ತು ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ಯಾಕೆಂದರೆ ನಿಮ್ಮ ಫ್ರೆಂಡ್ಸ್ ಅಥವಾ ಫ್ಯಾಮಿಲಿಗೆ ಬೈಕ್ ಅಥವಾ ಕಾರ್ ಬೇಕಾದಲ್ಲಿ ನಮ್ಮ ಯೂಟ್ಯೂಬ್ ಚಾನಲಲ್ಲಿ ನಿಮಗೆ ಮಾಹಿತಿ ದೊರಕುತ್ತದೆ. ಅದಕ್ಕೋಸ್ಕರ ನಮ್ಮ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲಿರುವ ಬಟನನ್ನು ಒತ್ತಿ. ಈ ಗಾಡಿಯ ಎಲ್ಲ ಮಾಹಿತಿಗೋಸ್ಕರ ಈ ವಿಡಿಯೋನ ಕೊನೆ ತನಕ ನೋಡಿ. ಮತ್ತು ಈ ಗಾಡಿ ಬೇಕಾದಲ್ಲಿ ನೀವೇ ಹೋಗಿ ಡೈರೆಕ್ಟ್ ಹೋಗಿ ಒಂದು ಸಲ ನೋಡಿ, ಇಷ್ಟವಾದರೆ ಮಾತ್ರ ಅಡ್ವಾನ್ಸ್ ಪೇಮೆಂಟ್ ಮಾಡಿ ಬನ್ನಿ. ಇಲ್ಲದಿದ್ದರೆ ಯಾವುದೇ ರೀತಿ ಅಡ್ವಾನ್ಸ್ ಪೇಮೆಂಟ್ ಮಾಡಬೇಡಿ. ಗೂಗಲ್ ಪೇ, ಫೋನ್ಪೇ ಯಾವುದೇ ರೀತಿ ಅಡ್ವಾನ್ಸ್ ಪೇಮೆಂಟ್ ಮಾಡಬೇಡಿ, ಯಾಕೆಂದರೆ ಸ್ಕ್ಯಾಮ್ ಆಗಲು ಅವಶ್ಯಕತೆ ಇರುತ್ತದೆ. ಅದಕ್ಕೋಸ್ಕರ ನೀವೇ ಹೋಗಿ ಡೈರೆಕ್ಟಾಗಿ ಹೋಗಿ ಕಾರನ್ನು ನೋಡಿ, ಇಷ್ಟವಾದರೆ ಮಾತ್ರ ಅಡ್ವಾನ್ಸ್ ಪೇಮೆಂಟ್ ಮಾಡಿ ಬನ್ನಿ. ಇಲ್ಲದಿದ್ದರೆ ಯಾವುದೇ ರೀತಿ ಅಡ್ವಾನ್ಸ್ ಪೇಮೆಂಟ್ ಮಾಡಿ ಬರಬೇಡಿ. ಅದಕ್ಕೋಸ್ಕರ ಈ ವಿಡಿಯೋದಲ್ಲಿ ಡೀಲರ್ ಅಥವಾ ಓನರ್ನ ನಂಬರ್ ಹಾಕಿರುತ್ತೇನೆ. ಅದಕ್ಕೋಸ್ಕರ ಈ ವಿಡಿಯೋನ ಕೊನೆ ತನಕ ನೋಡಿದರೆ ಮಾತ್ರ ನಿಮಗೆ ತಿಳಿಯುತ್ತದೆ. ಈಗ ಈ ಗಾಡಿಯ ಓನರಿಗೆ ಕಾಲ್ ಮಾಡಿ ಕೇಳೋಣ ಬನ್ನಿ.
ಹಾಂ ಸರ್.
ಸರ್, Tata Indigo ಮಾರಾಟಕ್ಕಿದೆಯಾ?
ಹಾಂ, ಮಾರಾಟಕ್ಕಿದೆ ಸರ್.
ಎಷ್ಟು ಮಾಡಲ್ ಕಾರ್ ಸರ್?
2010 ಸರ್.
2010.
ಹಾಂ ಸರ್, 2010 ಸರ್.
ಸರ್, ಗಾಡಿ ಕಂಡೀಷನ್ ಹೇಗಿದೆ ಸರ್?
ಗಾಡಿ ಫುಲ್ ಕಂಡೀಷನ್ ಇದೆ ಸರ್, ಅನ್ಟಚ್ ಗಾಡಿ.
ಹಾಂ.
ಎಲ್ಲ ಓಕೆ ಇದೆ ರೀ, ಪೇಂಟ್ ಗೀಂಟ್ ಎಲ್ಲ ಓಕೆ ಇದೆ, ಎಲ್ಲ ಕಂಪ್ನಿ ಪೇಂಟ್ ಇದೆ sir.
Okay sir. Sir, tyre ಎಷ್ಟು ಪರ್ಸೆಂಟ್ ಇದೆ?
ಟಯರು 70% ಮಟ್ಟ ಇದೆ ಸರ್.
70% ಇದೆಯಾ?
ಹಾಂ ಸರ್.
ಓಕೆ ಸರ್, ಏನಾದ್ರು ಕೇಸ್ ಇತ್ತಾ ಸರ್ ಕಾರ್ ಮೇಲೆ?
ಏನಿಲ್ಲ, ಏನು ಕೇಸ್ ಗೀಸ್ ಏನಿಲ್ಲ ಸರ್, ಎಲ್ಲ ರನ್ನಿಂಗ್ ಇದೆ.
ಏನು?
FCನೂ ಒಂದು ತಿಂಗಳಾತು, ಇನ್ಸೂರೆನ್ಸ್ ತುಂಬಿ ಒಂದು ತಿಂಗಳಾತು, ಎಲ್ಲ ಪೇಪರ್ ರನ್ನಿಂಗ್ ಇಟ್ಕೊಂಡಿನಿ ಸರ್, ಯಾವುದೇ ಥರ ಕೇಸ್ ಇಲ್ಲ.
Okay sir.
2030ರ ಮಟ್ಟ ಪೇಪರ್ FC running ಇದೆ ಸರ್.
ಎಷ್ಟು ರನ್ನಿಂಗ್ ಎಷ್ಟು ಓಡಿದೆ ಸರ್?
1,25,000 ಆಗೈತೆ.
ಓಕೆ ಸರ್, ಏನಾದ್ರು ಲೋನ್ ಇತ್ತಾ ಸರ್ ಕಾರ್ ಮೇಲೆ?
ಏನಿಲ್ಲ ಸರ್, ಏನಿಲ್ಲ.
ಓಕೆ ಸರ್. ಸರ್, ಏನಾದ್ರು ಎಕ್ಸ್ಟ್ರಾ ಫಿಟ್ಟಿಂಗ್ ಮಾಡಿರಾ ಕಾರ್ ಮೇಲೆ?
ನಾವೇನು ಫಿಟ್ಟಿಂಗ್ ಮಾಡಿಲ್ಲ ಸರ್, ಕಂಪ್ನಿ ಹೆಂಗೈತೆ ಗಾಡಿ ಹಾಗೆ ಇದೆ.
Okay sir. Sir, location?
Location Hubli ಬರ್ತದೆ ಸರ್.
ಹುಬ್ಳಿಯಾ?
ಹಾಂ ಸರ್.
ಹಾಂ, ಓಕೆ ಸರ್. ನೀವು ಓನರಾ ಡೀಲರಾ ಸರ?
ನಾವು ಓನರ್ ಸರ್.
ಓನರಾ?
ಹ್ಞೂ.
ಓಕೆ ಸರ್, RC ಕಾರ್ಡಲ್ಲಿ ಯಾರ ಹೆಸರಿದೆ ಸರ್?
RC ಕಾರ್ಡಲ್ಲಿ ಬೇರೆದವ್ರ ಹೆಸರಿದೆ, ನಮ್ಮದು ಮಾಡಕ್ಕೆ ಕೊಟ್ಟಿದ್ದೆ ಸರ್ ಹೆಸರು.
ಹಾಂ.
ಅದು ಸ್ವಲ್ಪ CC late ಆಗಿದೆಯಲ್ಲ, ಅದಕ್ಕೆ ಸ್ವಲ್ಪ ಟೈಮ್ ತೊಗೊತದೆ. ಈಗ ಮಾಡಕ್ಕೆ ಕೊಟ್ಟಿವಿ ಸರ್, ನಮ್ಮ ಹೆಸ್ರ ಮೇಲೆ ಇನ್ನೊಂದು ವೀಕ್ಲಿಯಲ್ಲೇ ಆಗಿ ಬರ್ತದೆ.
Okay sir. Sir, transfer ನೀವೇ ಮಾಡ್ತೀರಾ ಅಲ್ಲ ಅವರೇ ಮಾಡಿಕೊಡ್ಬೇಕಾ?
ಟ್ರಾನ್ಸ್ಫರ್ ಅವ್ರು ಮಾಡ್ಕೋಬೇಕು ಸರ್, CC ನಾವು ಎತ್ತಿ ಕೊಡ್ತೀವಿ ಸರ್.
Okay sir. Sir, ಗಾಡಿಗೆ ಎಷ್ಟು ಅಮೌಂಟ್ ಹೇಳ್ತಾ ಇದ್ದೀರಾ?
1,05,000 ರೂಪಾಯಿ ಹೇಳ್ತೀನಿ ಸರ್.
ನಮ್ಮ ಕಡೆಯಿಂದ ಬಂದರೆ ಏನಾದರೂ ಡಿಸ್ಕೌಂಟ್ ಮಾಡ್ತೀರಾ?
ನಿಮ್ಮ ಯೂಟ್ಯೂಬ್ ಚಾನಲ್ ಬಂದರೆ ಡಿಸ್ಕೌಂಟ್ ಹಾಕಿ ಸರ್, 10,000, 95ಕ್ಕೆ ಫೈನಲ್ ಕೊಡ್ತೀನಿ ಸರ್.
Okay sir. Sir, ಏನಾದ್ರು ಸ್ಕ್ರ್ಯಾಚ್ ಏನಾದ್ರು ಡ್ಯಾಮೇಜ್ ಇತ್ತಾ ಸರ್?
ಇಲ್ಲ ಸರ್, ಸ್ಕ್ರ್ಯಾಚ್ ಗೀಚ್ ಏನಿಲ್ಲ, ಆನ್ ಟಚ್ ಗಾಡಿ ಐತಿ.
ಹಾಂ.
ಸುಮ್ಮ ತೊಗೊಂಡು ಹೊಡೀರಿ ಸರ್. ಪೇಪರ್ ರನ್ನಿಂಗ್ ಇದೆ, ಗಾಡಿ ರನ್ನಿಂಗ್ ಇದೆ, ಹೊಸ ಬ್ಯಾಟ್ರಿ ಇದೆ ಗಾಡಿದು.
ಓಕೆ.
ಒಳ್ಳೆ ಮೈಲೇಜ್ ಇದೆ ಗಾಡಿದು.
Okay sir.
ತೊಗೊಂಡ್ರೆ ಸುಮ್ಮ ತೊಗೋದು ಹೊಡೀದು ಸರ್ ಅಷ್ಟೇ. ಗಾಡಿ ಏನು 1 ರೂಪಾಯಿ ಕೆಲಸ ಇಲ್ಲ.
Okay okay sir.
ಹ್ಞೂ
Sir, ಯೂಟ್ಯೂಬಿಗೆ ಅಪ್ಲೋಡ್ ಮಾಡ್ತೀನಿ.
ಹ್ಞೂ, ಮಾಡಿ ಸರ್.
ನಮ್ಮ ಕಡೆಯಿಂದ ಬಂದು ನಮ್ಮ ಯೂಟ್ಯೂಬ್ ಚಾನಲ್ ನೇಮ್ ಹೇಳಿದರೆ ಮಾತ್ರ ಡಿಸ್ಕೌಂಟ್ ಮಾಡಿ ಸರ್.
ಮಾಡ್ತೀನಿ ಸರ್. ನಂಬರ್ ಅದು ಬೇರೆ ಹಾಕಿ ಸರ್, ನಾನು ಒಂದು ನಂಬರ್ ಕೊಡ್ತೀನಿ, ಅದು ಹಾಕ್ರಿ. alternate number ಐತಿ.
Okay okay sir, ವಾಟ್ಸಪ್ಪಲ್ಲಿ ಮೆಸೇಜ್ ಮಾಡಿ ಸರ್.
ಹಾಂ, ವಾಟ್ಸಪ್ನಲ್ಲಿ ಯಾವುದಿದೆ ಸರ್?
ನಿಮ್ಮ ಗಾಡಿಯ ಪ್ರಮೋಷನ್ ಮಾಡಬೇಕಾ? ನನ್ನ ನಂಬರಾದ 7406925565ಗೆ ಕರೆ ಅಥವಾ ಮೆಸೇಜ್ ಮಾಡಿ. ನಿಮ್ಮ ಗಾಡಿಯ ಎಲ್ಲ ಆ್ಯಂಗಲ್ನ ಫೋಟೋವನ್ನು ನನಗೆ ವಾಟ್ಸಪ್ನಲ್ಲಿ ಸೆಂಡ್ ಮಾಡಿ ಮತ್ತು ಒಂದು ಯೂಟ್ಯೂಬ್ನ ಲಾಂಗ್ ವಿಡಿಯೋ ಒಂದು ನನಗೆ ಸೆಂಡ್ ಮಾಡಿ, ಯಾಕೆಂದರೆ ಯೂಟ್ಯೂಬಿಗೆ ಅಪ್ಲೋಡ್ ಮಾಡೋಕೆ. ನನ್ನ ನಂಬರ್ ತಿಳಿದಿದ್ದರೆ ಈ ವಿಡಿಯೋದ ಡಿಸ್ಕ್ರಿಪ್ಷನಲ್ಲಿ ಅಥವಾ ನನ್ನ ಚಾನಲ್ನ ಡಿಸ್ಕ್ರಿಪ್ಷನಲ್ಲಿ ನನ್ನ ನಂಬರ್ ಕೊಟ್ಟಿರುತ್ತೇನೆ. ಅದುವೇ ನನ್ನ ನಂಬರ್. ನನ್ನ ನಂಬರಿಗೆ ಕರೆ ಅಥವಾ ವಾಟ್ಸಪ್ನಲ್ಲಿ ಮೆಸೇಜ್ ಮಾಡಿ, ನಾನು ನಿಮಗೆ ರಿಪ್ಲೈ ಕೊಡುತ್ತೇನೆ. ರಿಪ್ಲೈ ಕೊಟ್ಟ ತಕ್ಷಣ ನೀವು ನಿಮ್ಮ ಕಾರ್ ಅಥವಾ ಬೈಕಿನ ಎಲ್ಲ ಆ್ಯಂಗಲ್ನ ಫೋಟೋವನ್ನು ನನಗೆ ಸೆಂಡ್ ಮಾಡಿ. ಸೆಂಡ್ ಮಾಡಿದ ತಕ್ಷಣ ನಿಮಗೆ ನಿಮ್ಮ ಗಾಡಿಯನ್ನು ಪ್ರಮೋಷನ್ ನಾನು ಮಾಡುತ್ತೇನೆ. ಮತ್ತಿಷ್ಟು ಮಾಹಿತಿಯಾಗಿ ನನ್ನ ಯೂಟ್ಯೂಬ್ ಚಾನಲಾದ ವೆಹಿಕಲ್ ಡೀಲರ್ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಸಪೋರ್ಟ್ ಮಾಡಿ. ಮತ್ತಿಷ್ಟು ಮಾಹಿತಿಯನ್ನು ನಿಮ್ಮ ಎದುರು ತರುತ್ತೇನೆ. ಅದಕ್ಕೋಸ್ಕರ ನನ್ನನ್ನು ಸಪೋರ್ಟ್ ಮಾಡಿ ಫ್ರೆಂಡ್ಸ್.